ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome back to Kavya Shetty YouTube channel. As usual ನಾನು ಮಾರ್ನಿಂಗ್ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ನಾನಿರೋದು ಕಿಚನಲ್ಲೇ. ನಿಮ್ಗೆ ಗೊತ್ತು, ಕಿಚನಲ್ಲಿ ಇದ್ದರೆ ಕುಕಿಂಗ್ ವ್ಲಾಗ್ ಬರುತ್ತೆ ಅಂತ. ಸೊ ಮಾರ್ನಿಂಗ್ ನನ್ನ ಫೇಸ್ ಪ್ಲೀಸ್ ಇಗ್ನೋರ್ ಮಾಡಿ. ರಾತ್ರಿ ತುಂಬ ಲೇಟಾಗಿ ಮಲ್ಕೊಂಡು ಬೆಳಗ್ಗೆ ಕೂಡ ಸ್ವಲ್ಪ ಲೇಟಾಗಿ ಎದ್ದೇಳ್ತಿದ್ದೀನಿ, ಹಾಗಾಗಿ ಫೇಸಿಗಿದೆ.
ಇವತ್ತಿನ ಸ್ಪೆಷಲ್ ಏನಂದರೆ ಬಾಳೆಕಾಯಿ ಇತ್ತು. ಸೊ ಹಾಗಾಗಿ ಏನಾದ್ರು ಟ್ರೈ ಮಾಡೋಣ ಬಾಳೆಕಾಯಿ ಸ್ವಲ್ಪ ಡಿಫ್ರೆಂಟಾಗಿ, because ಈಸಿಯಾಗಿ ಮಾಡ್ಬೋದು ಅಂಥದ್ದು ಸ್ನ್ಯಾಕ್ಸ್ ಅಂದರೆ ಬಾಳೆಕಾಯಲ್ಲಿ ಸ್ವಲ್ಪ ಎಣ್ಣೆ ಜಾಸ್ತಿ ಹಿಡಿಯುತ್ತೆ ಇದಕ್ಕೆ. ಸೊ ನೀವೇನಾದರೂ ಆಯಿಲ್ ಅವಾಯ್ಡ್ ಮಾಡೋರಾದರೆ ಇದು ಖಂಡಿತವಾಗೂ ನಿಮಗಲ್ಲ. ಸೊ ನಂತರ ಯಾರಾದರೂ ಕುರ್ಕುರೆ ಜಾಸ್ತಿ ತಿಂತೀರಾ ಅನ್ನೋರಿಗೆ ಈ ವಿಡಿಯೋ ಸ್ಪೆಸಿಫಿಕ್ ಆಗಿ ಅವ್ರಿಗೆ ಅಂತಲೇ ಹೇಳ್ಬೋದು. ನಾನಿಲ್ಲಿ ಬಾಳೆಕಾಯಿ ಸ್ವಲ್ಪ ಇದು ಹಣ್ಣಾಗೋ ಸ್ಟೇಜಲ್ಲಿ ಇತ್ತು. ಯಾಕೆಂದರೆ ಬಿಫೋರ್ ಎಸ್ಟರ್ಡೇ ಮಾಡಿದರೆ ಮೇ ಬಿ ಚೆನ್ನಾಗಿರ್ತಿತ್ತು. ನಾನು ನಾಳೆ ಮಾಡೋಣ ಅಂತ ಪೋಸ್ಟ್ಪೋನ್ ಮಾಡ್ಕೊಂಡು ಇವತ್ತು ಮಾಡ್ತಿದ್ದೀನಿ. ಆ್ಯಂಡ್ ಸಿಪ್ಪೆ ತೊಗೊತಾ ಇದ್ದೀನಿ. ಸ್ವಲ್ಪ ಕಷ್ಟ ಆಗ್ತಾಯಿತ್ತು, ಮತ್ತು ಅಂಟಂಟಾಗುತ್ತಲ್ವ ಕೈ ಬಾಳೆಕಾಯಿದು, ಸೊ ಅದೆಲ್ಲ ಆಗ್ತಾಯಿತ್ತು. ಆ್ಯಂಡ್ ನಾನು 3 ಮೆಥಡಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಸೊ ಎಲ್ಲದಕ್ಕೂ ಸೇಮ್ ಪ್ರೊಸೀಜರ್ ಏನಂದರೆ ಸಿಪ್ಪೆ ಹೊರ್ಕೊಬೇಕಾಗುತ್ತೆ, ಮೀನ್ಸ್ ತಕ್ಕೊಬೇಕಾಗುತ್ತೆ. ಸೊ ಅದು ಮಾಡ್ತಾಯಿದ್ದೀನಿ. ನೀಟಾಗಿ ಎಲ್ಲ ತೊಗೊಂಡಾದ್ಮೇಲೆ ಅದನ್ನು ಚೆನ್ನಾಗಿ ತೊಳೀರಿ. ಬ್ಲ್ಯಾಕ್ ಬ್ಲ್ಯಾಕ್ ಮತ್ತು ಅಂಟಂಟು ಥರ ಎಲ್ಲ ಫೀಲ್ ಜಾಸ್ತಿ ಆಗ್ತಾ ಇರುತ್ತೆ. ಮತ್ತು ನನ್ನ ಡಾರ್ಕ್ ಸರ್ಕಲ್ ನಿಮ್ಗೆ ಕಾಣಿಸ್ತಾ ಇದೆಯಾ? ನಾನು ಎಷ್ಟೇ ಟ್ರೈ ಮಾಡ್ತಿದ್ರಿ, ಓವರ್ ಥಿಂಕಿಂಗ್ ಮೈಂಡ್ ಇರುತ್ತಲ್ಲ, it may be some peoples ಅದು ಸಿಲ್ಲಿ ಅನಿಸುತ್ತೆ, ಬಟ್ ಥಿಂಕ್ ಮಾಡೋರಿಗೆ ಅದು ಗೊತ್ತಿರುತ್ತೆ ನೈಟಲ್ಲಿ ಎಷ್ಟು ಟ್ರಬಲ್ ಕೊಡುತ್ತೆ ಅಂತ. ಯಾಸ್ ಫೈನ್. Then ನಾನು ಇರೋದನ್ನು ತೊಗೊತಾ ಇದ್ದೀನಿ. ಒನ್ ಮೋರ್ 3 ತೊಗೊತಾ ಇದ್ದೀನಿ ಸ್ಲೈಡು. ಅದಾದಮೇಲೆ ನಾನು ಇನ್ನೂ 2 ತೊಗೊಂಡಿದ್ದೀನಿ. 5 ನಾನು ಬಾಳೆಕಾಯಿ ತೊಗೊತಾ ಇದ್ದೀನಿ. ಒಂದು ಈ ಥರ ನಾನು ಸ್ಲೈಡಾಗಿ ಕಟ್ ಮಾಡಿದ್ದೀನಿ. ಇನ್ನೂ ಸ್ವಲ್ಪ ಚಿಕ್ಕದಾಗಿ ಮಾಡ್ಕೊಳ್ಳಿ ನೀವು. ಈ ಥರ ಕಟ್ ಮಾಡ್ಕೊಂಡಿರೋದನ್ನ ನಾನು ಒಂದು ಬೌಲಲ್ಲಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಮಾಡ್ತಾಯಿದ್ದೀನಿ, 3 ಟೈಪ್ಸ್ ಆಫ್ ಮಾಡ್ತಿದ್ದೀನಲ್ವ. ಸೊ ಅದಕ್ಕೆ ನಾನು ತೊಗೊತಾ ಇದ್ದೀನಿ ಉಪ್ಪು, ಅರಿಶಿಣ, ಅಚ್ಚ ಖಾರದ ಪುಡಿ, ಆಯಿತಾ. ಬೌಲಲ್ಲಿ ಹಾಕ್ಕೊಂಡಿರೋದಕ್ಕೆ ನಾನು ಫಸ್ಟ್ ಇಲ್ಲಿ ನಾನು ಯೂಸ್ ಮಾಡ್ತಾಯಿದ್ದೀನಿ ಅರಿಶಿಣ. ಅರಿಶಿಣ ನಿಮ್ಗೆ ಗೊತ್ತು, ಎಲ್ಲದಕ್ಕೂ ಹಾಕಿದ್ರೆ ಚೆನ್ನಾಗಿರುತ್ತೆ. ಬಾಳೆಕಾಯಿಗಂತೂ ಮೋಸ್ಟ್ ಯೂಸ್ ಮಾಡಲೇಬೇಕಾಗುತ್ತೆ. ಅರಿಶಿಣ ಹಾಕಾದ್ಮೇಲೆ ಅಚ್ಚ ಖಾರ ಪುಡಿ ಹಾಕೋತಿದ್ದೀನಿ. ಇದು ಕೂಡ ನಿಮ್ಮ ಟೇಸ್ಟ್ ಹೆಂಗಂದರೆ, ನೀವು ಖಾರ ಜಾಸ್ತಿ ತಿಂತೀರ ಅಂದರೆ ನೀವು ಜಾಸ್ತಿ ಹಾಕ್ಕೊಳ್ಳಿ. ಉಪ್ಪು ರುಚಿಗೆ ತಕ್ಕಷ್ಟು, ಅದೇ ನಾನು ಹೇಳೋದು ಬೇಡ ಇಷ್ಟು ಕ್ವಾಂಟಿಟಿ ಅಷ್ಟು ಕ್ವಾಂಟಿಟಿ ಅಂತ, is up to you. ಇದನ್ನೆಲ್ಲ ಚೆನ್ನಾಗಿ ಹಾಕಿ ನನಗೆ ಖಾರ ಸ್ವಲ್ಪ ಬೇಕು ಅಂತ ಅನಿಸ್ತು, ಹಾಗಾಗಿ ಮತ್ತೆ ಸ್ವಲ್ಪ ನಾನು ಆ್ಯಡ್ ಮಾಡ್ಕೊಂಡೆ, ಪಿಂಚ್ ಆಫ್, ಆಯಿತಾ. <clears throat> ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ತುಂಬ ಕ್ವೀಸ್ ಮಾಡೋ ಥರ ಎಲ್ಲ ಮಾಡಬೇಡಿ, ಸ್ವಲ್ಪ ಲೈಟಾಗಿ ಅದೆಲ್ಲ ಬ್ಲೆಂಡ್ ಆಗಬೇಕು ಆ ಥರ ಮಾಡಿ ನೋಡಿ. ಹೀಗೆ ಕಾಣಿಸ್ತಾ ಇದೆ ಎಲ್ಲ ಮಿಕ್ಸ್ ಆದಮೇಲೆ ಇದನ್ನು ನಾನು ಒಂದು ಹಾಫ್ ಆನ್ ಅವರು ಸೈಡಲ್ಲಿ ಇಟ್ಬಿಡ್ತೀನಿ. ಆ್ಯಂಡ್ ಬೆಳಗ್ಗೆ ಆಗಿದ್ದರಿಂದ ಟಿಫನ್ ಕೂಡ ಯಾರೂ ಮಾಡಿರಲಿಲ್ಲ. ಇಲ್ಲಿ ಶಿರೀಷಿಗೆ ಟಿಫನ್ ಹಾಕ್ಕೊಡ್ತಾ
ದೋಸೆ ಮತ್ತು ಅದಕ್ಕೆ ಬೇಳೆ ಅಂದರೆ ದಾಲ್ ಇತ್ತು. ಸೊ ಹಾಗಾಗಿ ಒಂದು ದೋಸೆ ಹಾಕ್ತಿದ್ದೀನಿ. ನಂಗೆ ದೋಸೆ ಅಂತೂ ಚಿಕ್ಕದಾಗಂತೂ ಹಾಕೋಕ್ಕೆ ಬರಲ್ಲ, ಸೆಟ್ ದೋಸೆ ಥರ ಅಂತೂ ಬರಲ್ಲ. ನಂಗೆ ಚಪಾತಿ ಆಗಲಿ ದೋಸೆ ಆಗಲಿ ನನಗೆ ಹಂಚು ತುಂಬ ಮಾಡಬೇಕು, ಹಾಗೆ ಇಷ್ಟ ಆಗುತ್ತೆ. ಆ್ಯಂಡ್ ಪ್ಲೇಟ್ಗೆ ನಾನು ಸರ್ವ್ ಮಾಡ್ಕೊತಾ ಇದ್ದೀನಿ. ದಾಲ್ ನಾನು ನಿಮ್ಗೆ ತೋರಿಸ್ತೀನಿ ಇಲ್ಲಿ ವಿಡಿಯೋದಲ್ಲಿ ಕೂಡ, ಏನೋ ನಾನೇ ಮಾಡಿರೋ ಥರ ನಿಮ್ಗೆ ತೋರಿಸ್ತಾ ಇದ್ದೀನಿ. ಬಟ್ ಇದೆಲ್ಲ ನನ್ನ ಅಕ್ಕ ಮಾಡಿದರು. ಜಸ್ಟ್ ನಾನೇನೆಂದರೆ ದೋಸೆ
ಹಾಕ್ತಾಯಿದ್ದೀನಿ ಅಷ್ಟೇ. ವಾಷಿಂಗ್ ಆದಮೇಲೆ ನಾನು ಕೂಡ ಆ್ಯಸ್ ಯೂಶ್ವಲ್ ದೋಸೆ ಹಾಕ್ಕೊಂಡು ತಿಂದೆ. ಆ್ಯಂಡ್ ನನಗೆ ಈ ನಡುವೆ ಏನಾಗ್ತಿದೆ ಅಂದರೆ, ನಾನು ಹೇಳಿದ್ರೆ ಆ್ಯಸ್ ಯೂಶ್ವಲ್ ಓವರ್ ಥಿಂಕಿಂಗ್ ಅಂತ, ನಾನು ಎಲ್ಲೋ ನೋಡ್ತಾ ಇರ್ತೀನಿ, ಏನೋ ಮಾಡ್ತಾ ಇರ್ತೀನಿ, ಹಂಗೆ ಕಳೆದೋಗ್ಬಿಟ್ಟಿರ್ತೀನಿ. ಸಡನ್ಲಿ ಓಕೆ ಫ್ಲ್ಯಾಶ್ ಆಗುತ್ತೆ, ಓಕೆ ನಾನು ಇದು ಮಾಡ್ತಾಯಿದ್ದೀನಿ ಅಂತ. ಇವನ್ ಡ್ರೈವ್ ಮಾಡಬೇಕಾದ್ರೂ ಅಷ್ಟೇ, ನಾನು ರೋಡ್ ಮೇಲೆ ಕಾನ್ಸಂಟ್ರೇಷನ್ ಇರೋಲ್ಲ, ನಾನು ಎಲ್ಲೋ ಏನೋ ಯೋಚನೆ ಮಾಡ್ತಾ ಆದರೂ ಒಂದು ಹಾರನ್ ಮಾಡಿದಾಗ ಓಕೆ ಫೈನ್ ನಾನು ಗಾಡಿ ಓಡಿಸ್ತಾ ಇದ್ದೀನಿ, ಕಾನ್ಸಂಟ್ರೇಷನ್ ಎಲ್ಲಿರಬೇಕು ಅಂತ ಆವಾಗ <laughs> ನಾರ್ಮಲ್ ಆಗ್ತೀನಿ. ಆ್ಯಂಡ್ ಟಿಫಿನ್ ಎಲ್ಲ ಮುಗಿಸ್ಕೊಂಡು ಬಂದು ಬಾಳೆಕಾಯಿ ಇನ್ನೂ ಎರಡು ಇತ್ತಲ್ಲ, ಅದನ್ನು ಸ್ಲೈಡಾಗಿ ಕಟ್ ಮಾಡಿಕೊಂಡೆ. ಬಟ್ ಇನ್ನೂ ಚಿಕ್ಕ ಮಾಡ್ಕೊಳ್ಳಿ ನೀವು. ಇದು ಬಾಳೆಕಾಯಿ ಚಿಪ್ಸ್ಗಂತ ಮಾಡ್ಕೊಂಡಿದ್ದು. ಅದಕ್ಕಿನ್ನೇನು ಬೇಕಂದರೆ ಅರಿಶಿನ ಹಾಕಿರೋ ಸ್ವಲ್ಪ ನೀರು ಮತ್ತು ಉಪ್ಪು ಇಷ್ಟು ತೊಗೊಂಡಿದ್ದೀನಿ. ಅದು ಚೆನ್ನಾಗಿ ಮಿಕ್ಸ್ ಮಾಡಿದೆ. ಅರಿಶಿನ ಅಷ್ಟು ಬೇಗ ಮಿಕ್ಸ್ ಆಗೋಲ್ಲ, ನಿಮ್ಗೆ ಗೊತ್ತು, ಅದೇನೇ ಮಾಡಿದ್ರು ಇದೇ ಥರ ಕಾಣಿಸುತ್ತೆ. ಇದನ್ನು ಮಿಕ್ಸ್ ಮಾಡಿಕೊಂಡು ಒಂದು ಸೈಡಲ್ಲಿ ಇಟ್ಕೊಂಡ್ಬಿಡ್ತೀನಿ, ಯಾಕಂದರೆ ನಾನು ತೋರಿಸ್ತೀನಿ ಏನು ಮಾಡ್ತೀನಿ ಅಂತ. ಒಂದು ಬಾಣಲಿಗೆ ಎಣ್ಣೆ ಹಾಕಿಬಿಟ್ಟು ಚೆನ್ನಾಗಿ ಕಾಯಿಸ್ಬೇಕು, ಇದನ್ನು ಹೇಳ್ತಾ ಇದ್ದೀನಿ. ಎಣ್ಣೆ ಕಾಯ್ದಷ್ಟು ನಿಮಗೆ ಬಾಳೆಕಾಯಿ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಒಂದನ್ನು ಸುಮ್ಮನೆ ಹಾಕಿ ನೋಡ್ತಿದ್ದೀನಿ ಹೇಗೆ ಕಾಯ್ದಿದೆ ಅಂತ. ಬಾಣಲಿ ಯಾಕೆ ಚಿಕ್ಕ ತೊಗೊಂಡಿದ್ದೀನಿ ಅಂದರೆ ನಾನೆಲ್ಲ ಕ್ವಾಂಟಿಟಿಗಳು ಸ್ವಲ್ಪ ಕಮ್ಮಿ ಮಾಡ್ತಾಯಿದ್ದೀನಿ, 3 ಟೈಪ್ಸ್ ಆಫ್ ಮಾಡ್ತಿದ್ದೀನಲ್ವ, ಸೊ ಹಾಗಾಗಿ ನಾನಿಲ್ಲಿ ಕಮ್ಮಿ ತೊಗೊಂಡಿದ್ದೀನಿ. ಎಣ್ಣೆನೂ ಕೂಡ ತುಂಬ ಎಣ್ಣೆ ತೊಗೊಳ್ಳೋದಿದು. ಆ್ಯಂಡ್ ಎಣ್ಣೆ ಕಾಯ್ದಿತ್ತು, ಹಾಗಾಗಿ ನಾನು ಕಟ್ ಮಾಡ್ಕೊಂಡಿರೋಂತಹ ಬಾಳೆಕಾಯಿನ ಹಾಕ್ತಾಯಿದ್ದೀನಿ. 2 ಟೈಪ್ಸ್ ಅಂದರೆ 2 ಟೈಮ್ಸ್ ಹಾಕ್ತೀನಿ, ಎಲ್ಲ ಒಟ್ಟಿಗೆ ಹಾಕೋದು ಬೇಡ ಅಂತ. ಈಗ ನಾನು ಹಲ್ದಿ ಮೇನ್ ಮಿಕ್ಸ್ ಮಾಡಿ ಅದನ್ನು ಕೂಡ ಡೈರೆಕ್ಟ್ ಹಾಕೊಂಬಿಟ್ಟೆ. ಸ್ವಲ್ಪ ಕೇರ್ಫುಲ್ಲಾಗಿ ಮಾಡಿ, ಯಾಕಂದರೆ ಎಣ್ಣೆ ಚಿಟಪಟ ಅಂತ ಇರುತ್ತೆ, ಮುಖಕ್ಕೆ ಕೈಗೆಲ್ಲ ಬೀಳ್ತಾ ಇರುತ್ತೆ. ಹಾಗಾಗಿ ಸ್ವಲ್ಪ ಕೇರ್ಫುಲ್ಲಾಗಿ ಮಾಡಿ. ಇದನ್ನು ಸ್ವಲ್ಪ ಡೀಪ್ ಫ್ರೈ ಮಾಡಿ. ಎಣ್ಣೆ ಚೆನ್ನಾಗಿ ಕಾಯ್ದಷ್ಟು ಬೇಗ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಏನಾದರೂ ಎಣ್ಣೆ ಕಾಯ್ದಿರ ನೀವು ಹಾಕ್ಬಿಟ್ಟಿದ್ರೆ ಸ್ವಲ್ಪ ಸಾಫ್ಟ್ ಇದೆ ಅಂದರೆ ಮತ್ತೊಮ್ಮೆ ಎಣ್ಣೆಗೆ ಹಾಕಿ ತೆಗ್ದುಬಿಟ್ಟು ಒಂದು 5 ನಿಮಿಷ ಬಿಟ್ಟು ಮತ್ತೆ ಹಾಕಿದ್ರೆ ಅದು ನಿಮಗೆ ಚೆನ್ನಾಗಿ ಬರುತ್ತೆ, ಅಂಗಡೀಲಿ ಬರೋ ಥರನೇ. ಆ್ಯಂಡ್ ಏನಾದರೂ ಸ್ಪೈಸಿ ಬೇಕಂದರೆ ನೀವು ಸ್ಪೈಸಿ ಥಿಂಗ್ಸ್ ಆ್ಯಡ್ ಮಾಡ್ಕೊಂಡು ಮಾಡಬೇಕಾಗುತ್ತೆ. ನಾನಿಲ್ಲಿ ಸಾಲ್ಟ್ ವೈಸಲ್ಲಿ ಮಾಡ್ತಿದ್ದೀನಿ, ಅಂದರೆ ಸಾಲ್ಟ್ ಬನಾನಾ ಚಿಪ್ಸ್ ಆ ಥರ. ಸೊ ಹಾಗಾಗಿ ಅದನ್ನು ಮಾಡಿ ತೆಗ್ದಿಟ್ಕೊಂಡೆ. ಅದಾದಮೇಲೆ ಇದು ಹಾಫ್ ಆನ್ ಅವರ್ ಆಗಿತ್ತಲ್ವ, ಅದನ್ನು ಒಂದು ಬಾಣಲಿ ಅದು ಕಡಾಯಿ ಏನಾದರೂ ಅಂದ್ಕೊಳ್ಳಿ, ಅದಕ್ಕೆ ಎಣ್ಣೆ ಹಾಕಿ ಅದ್ರೊಳಗಡೆನೇ ಇಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಎಣ್ಣೆಯಲ್ಲೇ ನೀವು ಮಾಡ್ಬೋದು ಡೈರೆಕ್ಟ್, ನನಗೆ ಈ ಥರ ಮಾಡಿ ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ನೀವು ಚಿಪ್ಸ್ ಮಾಡಿರೋ ಎಣ್ಣೆಗೆ ಡೈರೆಕ್ಟ್ ಹಾಕಿದ್ರು ಕೂಡ ಇದು ಕೂಡ ಚೆನ್ನಾಗಿರುತ್ತೆ. ಇದು ಡಿಫ್ರೆಂಟ್ ಥರ ಇರುತ್ತೆ, ತವಾ ಫ್ರೈ ಥರನೇ ಅನಿಸುತ್ತೆ. ಇದನ್ನು ಕೂಡ ನೀವು ಟ್ರೈ ಮಾಡಿ, ಬಟ್ ಕೇರ್ಫುಲ್ ಆಗಿರಿ. ನಿಮ್ಗೆ ಇಲ್ಲೇ ವಿಡಿಯೋದಲ್ಲಿ ನೋಡ್ತಾ ಇರ್ತೀರ ಅದು ಎಷ್ಟು ಎಗರುತ್ತಾ ಇದೆ ಎಣ್ಣೆ ಅಂತ. Because already ನನ್ನ ಫೇಸ್ ಮೇಲೆ ಮಾರ್ಕ್ಗಳಾಗಿದೆ. ಈ ಥರ ಎಣ್ಣೆ ಸಿಡಿಯುತ್ತಲ್ಲ, ಅದು ಬ್ಲ್ಯಾಕ್ ಕಲರಾಗಿ ಕನ್ವರ್ಟ್ ಆಗಿ ಚಿಕ್ಕ ಚಿಕ್ಕ ಮೋಲ್ಡ್ಸ್ ಥರ ಕಾಣಿಸುತ್ತೆ, ಅದು ಹೋಗಲ್ಲ ಅಷ್ಟು ಬೇಗ. ಸೊ ಇದು ನೋಡಿದ್ರಲ್ವಾ ಹೇಗಾಗಿದೆ ಅಂತ. ಸ್ವಲ್ಪ ಹಿಂದೆ ಮುಂದೆ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಳಿ, ತೀರಾ ಮಾಡ್ಕೊಬೇಡಿ, ಸೀದೋಗ್ಬಿಡುತ್ತೆ. ಸ್ವಲ್ಪ ಬ್ರೌನಿಷ್ ಕಾಣಿಸ್ತಾ ಇದೆ ಅಲ್ವಾ, ಸೊ ಆ ಥರ ಫುಲ್ಲು ಮಾಡಿಕೊಂಡು ನೀವೊಂದು ತೆಗ್ದಿಟ್ಕೊಂಬಿಡಿ. ಇದನ್ನು ನಾನು ತೆಗ್ದಿಟ್ಕೊಂಡಿದ್ದೀನಿ, ಅದನ್ನೆಲ್ಲ ವೀಡಿಯೋ ಮಾಡಿಲ್ಲ. ಮೂರನೇ ರೆಸಿಪಿ ಇಲ್ಲಿ ಹೇಳ್ತಾ ಇದ್ದೀನಿ. ಸೇಮ್ ನೀವು ಅದು ಹಾಫ್ ಆನ್ ಅವರ್ ಏನು ಇಟ್ಟಿದ್ರಲ್ವ ಅದನ್ನೇ ಸ್ವಲ್ಪ ಮಿಕ್ಸ್ಕೊಳ್ಳಿ. ಕಡಲೆ ಹಿಟ್ಟು ಹಾಕ್ಕೊತಾ ಇದ್ದೀನಿ, ಅದಾದಮೇಲೆ ಚಿಕ್ಕ ರವೆ ತೊಗೊತಾ ಇದ್ದೀನಿ. ರವೆ ಏನಂದರೆ ನಿಮಗೆ ಕರುಮ್ ಕುರುಮ್ ಅಂತ ಸೌಂಡ್ ಬರಬೇಕಲ್ಲ ಆ ಪರ್ಪಸಲ್ಲಿ. ಅದಾದಮೇಲೆ ಅಚ್ಚ ಖಾರ ಪುಡಿ ತೊಗೊತಾ ಇದ್ದೀನಿ. ಇಲ್ಲಿ ಆಲ್ರೆಡಿ ನಾವು ಖಾರ ಮಿಕ್ಸ್ ಮಾಡಿ ಹಾಫ್ ಆನ್ ಅವರ್ ಇಟ್ಟಿದ್ದೀವಲ್ಲ, ಸೊ ನೋಡ್ಕೊಂಡು ಹಾಕಿ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ನಾನು ನೀರು ಬೆರೆಸ್ತಾ ಇಲ್ಲ ಇಲ್ಲಿ.
ಮತ್ತೆ ಅದೇ ಒಂದು ಕಡಾಯಿಗೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ನಾನು ಯಾವುದು ಯೂಸ್ ಮಾಡ್ತಾಯಿದ್ದೀನಿ ಅಂದರೆ, ಬನಾನ ಚಿಪ್ಸ್ಗೆ ಯಾವುದು ಯೂಸ್ ಮಾಡಿದ್ದಲ್ವ, ಅದನ್ನೇ ಎಣ್ಣೆ ಯೂಸ್ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಹೆಲ್ದಿಯಾಗಿ ಕಾಣಿಸ್ತಾ ಇದೆ ನಿಮಗಿಲ್ಲಿ. ಆ್ಯಂಡ್ ತಟ್ಟೆಲಿ ಮಿಕ್ಸ್ ಮಾಡಿದ್ದಲ್ವ ಪೌಡ್ರುಗಳು, ಅದಕ್ಕೆ ನಾನು ಏನು ಇಟ್ಕೊಂಡಿದ್ದೆ ಅಲ್ವಾ ಹಾಫ್ ಆನ್ ಅವರ್, ಅದನ್ನು ಸ್ವಲ್ಪ ಹಿಂಗಿಟ್ಟು ಅದ್ರ ಮೇಲೆಲ್ಲ ಬೈಂಡಿಂಗ್ ಮಾಡ್ಕೊತಾ ಇದ್ದೀನಿ ಪುಡಿನ, ಆಯಿತಾ? ಫುಲ್ ಬೈಂಡ್ ಮಾಡ್ಕೊಂಡಾದ್ಮೇಲೆ ಎಣ್ಣೆ ಕಾಯ್ದಿರುತ್ತೆ. ಸೊ ಅದಕ್ಕೆ ಇಟ್ಬಿಟ್ಟು ನೀವು ಫ್ರೈ ಮಾಡ್ಕೊಳ್ಳೋದಷ್ಟೇ. ಫಸ್ಟ್ ಸ್ಟೆಪ್ಸಲ್ಲಿ ನಾವು ಏನು ಮಾಡಿದ್ವಿ, ಬಾಳೆಕಾಯಿ ಚಿಪ್ಸ್ ಮಾಡಿದ್ವಿ. ಎರಡನೇದರಲ್ಲಿ ನಾವು ಈ ಥರ ಪೌಡ್ರನ್ನ ಬೈಂಡಿಂಗ್ ಮಾಡಿದ್ರೆ ಡೈರೆಕ್ಟ್ ಎಣ್ಣೆಲಿ ಹಾಕಿ ಫ್ರೈ ಮಾಡಿದ್ವಿ. ಬಟ್ ಈಗ ನಾವು ಬೈಂಡಿಂಗ್ ಮಾಡಿ ಎಣ್ಣೆಲಿ ಹಾಕಿ ಫ್ರೈ ಮಾಡ್ತಾಯಿದ್ವಿ. ಸ್ಮೆಲ್ ಸ್ವಲ್ಪ ಒಂಥರ ಬರುತ್ತೆ ನಿಮಗೆ. ಆ್ಯಂಡ್ ಇದನ್ನು ಚೆನ್ನಾಗಿ ನೀವು ಫ್ರೈ ಮಾಡಿಕೊಂಡ್ರೆ ಟೇಸ್ಟಿಯಾಗಂತೂ ಸೂಪರಾಗಿರುತ್ತೆ. ಟ್ರಸ್ಟ್ ಮೀ, ನೀವು ಕೂಡ ಮನೆ ಟ್ರೈ ಮಾಡಿ. ಈವ್ನಿಂಗ್ ಟೈಮಲ್ಲಿ ಬೆಸ್ಟ್. ನಾನು ಮಾರ್ನಿಂಗ್ ಟೈಮಲ್ಲಿ ಮಾಡ್ತಾಯಿದ್ದೀನಿ, because evening ಅಷ್ಟೇ ನಾನು ಮೂಡ್ ಔಟ್ ಆಗಿಬಿಟ್ಟಿರುತ್ತೆ, ಏನೂ ಮಾಡೋಕ್ಕೆ ಇಷ್ಟಪಡಲ್ಲ, ಏನೂ ಮಾಡಲ್ಲ. ಹಾಗಾಗಿ ಈಗ ಟ್ರೈ ಮಾಡ್ತಾಯಿದ್ದೀನಿ. ಈ ಸ್ಮೆಲ್ ಒಂಥರ ಬರುತ್ತೆ ನೀವು ಕಡಲೆ ಹಿಟ್ಟೆಲ್ಲ, ಸೊ ಪರವಾಗಿಲ್ಲ, ಬಟ್ ಮಾಡಿದ್ಮೇಲೆ ತುಂಬ ಚೆನ್ನಾಗಿರುತ್ತೆ. ಸೊ ಫೈನಲಿ ನಾನು ಹೀಗೆ ಒಂದು ಏನಂತ ಪ್ಲೇಟಲ್ಲಿ ಹಾಕಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ನನಗೆ ಎಲ್ಲಿ ತೋರಿಸ್ಬೇಕಂತಲೇ ಗೊತ್ತಾಗ್ತಿಲ್ಲ, ಹಾಗಾಗಿ ಮೇಲೆ ಕೆಳಗಡೆ ಮಾಡ್ತಾಯಿದ್ದೆ. ಹೀಗೆ ಕಾಣಿಸ್ತಾ ಇದೆ. ತಿನ್ನೋಕ್ಕೂ ಕೂಡ ನಿಜ ಅಷ್ಟೇ ಚೆನ್ನಾಗಿರುತ್ತೆ. ಬಟ್ ನಾನು ಹೇಳಿದ್ನಲ್ಲ, ಎಣ್ಣೆ ಸ್ವಲ್ಪ ಜಾಸ್ತಿ ಹಿಡಿಯುತ್ತೆ. ರೇರಾಗಿ ಯಾವಾಗೂ ಮಾಡ್ಕೊತೀರಾ ತಿಂತೀರಾ, ಡಯಟ್ ಏನೋ ನಿಮ್ಮದು ಪ್ಲ್ಯಾನ್ ಇಲ್ಲ ಅಂದರೆ ಬೆಸ್ಟ್. ಆ್ಯಂಡ್ ಈ ಥರ ನಾನು ತೋರ್ಸೋಕೆ ಹೋಗಿ ಒಂದ್ಸಲ ಲಾಸ್ಟ್ ಟೈಮ್ ಏನೋ ಬಿದ್ದೋಗ್ಬಿಟ್ಟಿತ್ತು. ಆ ಭಯದಲ್ಲಿ ಸ್ವಲ್ಪ ನೀಟಾಗಿ ಇಟ್ಕೊಳ್ಳೋಕೆ ಟ್ರೈ ಮಾಡ್ತಾಯಿದ್ದೀನಿ. And dance 3 recipes in one video ಹೀಗೆ ಬಂದಿದೆ. ಸೊ ಕೆಳಗಡೆ ಇಟ್ಟು ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ಬನಾನಾ ಚಿಪ್ಸ್ ಮಾಡಿದ್ದೀನಿ. ಇದು ನೇಮೆಲ್ಲ ಕೇಳ್ಬಿಡಿ, ನಾನು ಹೆಂಗೋ ಏನೋ ಮಾಡಿದ್ದೀನಿ ಅಷ್ಟೇ. ಆ್ಯಂಡ್ I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ. ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ನನ್ನ ವಿಡಿಯೋ ನಿಮಗೆ ಫಸ್ಟ್ ಬರುತ್ತೆ. ಆ್ಯಂಡ್ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮರಿಬೇಡಿ, ಆಯಿತಾ? Thank you.